ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ friends. Welcome back to my channel friends. ನೋಡಿ, ಬೆಳಗ್ಗೆನೇ ಎದ್ದು ಒಂದು ಪುಟ್ಟು ರಂಗೋಲಿ ಹಾಕಿದ್ದೆ ಫ್ರೆಂಡ್ಸ್. ಇವತ್ತು ಸ್ವಲ್ಪ ಆಚೆ ಹೋಗೋಣ, ದೇವಸ್ಥಾನಕ್ಕೆ ಹೋಗಬೇಕಿತ್ತು, ಗೌಡಗೆರೆ ಚಾಮುಂಡೇಶ್ವರಿಗೆ ಹೋಗೋಣ ಅಂದ್ಕೊಂಡು ಹೊರಟಿದ್ದೀವಿ ಫ್ರೆಂಡ್ಸ್. ಹಾಗಾಗಿ ಎದ್ದು ಬೆಳಗ್ಗೆನೇ ಎದ್ದು ಬೇಗ ರಂಗೋಲಿ ಎಲ್ಲ ಬಿಟ್ಟು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಪೂಜೆ ಮಾಡಿ ಎಲ್ಲನೂ ಆಯಿತು ಫ್ರೆಂಡ್ಸ್. ಆಮೇಲೆ ಪಲಾವ್ ಮಾಡಿದ್ದೆ ಸ್ವಲ್ಪ, ಅದನ್ನೆಲ್ಲ ಏನು ತೊಗೊಂಡಿಲ್ಲ ಕ್ಲಿಪ್ಪು. ಪಲಾವ್ ತಿಂದ್ಬಿಟ್ಟು ಎಲ್ಲ ಕೆಲಸ ಎಲ್ಲ ಮುಗಿಸಿ ದೇವ್ರ ಪೂಜೆ ಎಲ್ಲ ಆಯಿತು. ಬೆಳಗ್ಗೆನೇ ಬೇಗ ಎದ್ದಿದ್ವಿ ಫ್ರೆಂಡ್ಸ್ ಇವತ್ತು. ಬಟ್ ಆದರೂ ಲೇಟಾಗಿಬಿಡ್ತು ನಾವು ಹೊರಡುವಷ್ಟೊತ್ತಿಗೆ. ಟೈಮ್ ಆಗೇ ಬಿಡ್ತು ಫ್ರೆಂಡ್ಸ್, 9 ಗಂಟೆ ಆಗೇ ಹೋಗ್ಬಿತ್ತು ನಾವು ಹೊರಡುವಷ್ಟೊತ್ತಿಗೆ. ಬಟ್ ಆದ್ರೂ ಪರವಾಗಿಲ್ಲ, ಹೋಗ್ಬಿಟ್ಟು ಬರೋಣ ಅಂತ ನಾನು ನಮ್ಮ ಮನೆಯವ್ರು ಇಬ್ಬರೇ ಹೊರಟ್ವಿ. ನನ್ನ ಮಗ ಏನು ಬರಲಿಲ್ಲ, ಕಾಲೇಜಿತ್ತು ಅವನಿಗೆ. ನಾನು ನಮ್ಮ ಮನೆಯವ್ರು ಇಬ್ಬರೇ ಹೊರಟ್ವಿ. ಬೈಕಲ್ಲೇ ಹೋಗ್ಬಿಟ್ಟು ಬರೋಣ ಅಂತ ಅಂದರು ನಮ್ಮ ಮನೆಯವರು. ಸರಿ ಅಂತ ಹೊರಡೋಣ ಅಂತ ನೋಡಿ ರೆಡಿ ಆಗ್ತಾ ಇದ್ದೀವಿ ಇವಾಗ. ಯಾಕಂದರೆ ಸ್ವಲ್ಪ ದೂರ ಜರ್ನಿ ಅಲ್ವಾ, ನೀರು ಎಲ್ಲನೂ ಬೇಕಾಗುತ್ತೆ. ಅದು ತುಂಬ ಬಿಸಿಲಲ್ವ ಇವಾಗ, ಹಾಗಾಗಿ ಸ್ವಲ್ಪ ನೀರು ಮತ್ತು ಒಂದು ಸ್ವಲ್ಪ ಏನಾದರೂ ಐಟಮ್ಗಳು ಬೇಕಾಗ್ತಾವಲ್ಲ, ಏನಾದ್ರು ಇಟ್ಕೊಳ್ಳೋಕ್ಕೂ ಬ್ಯಾಗ್ ಬೇಕು ಅಂತ ತೊಗೊಳ್ತಾ ಇದ್ದೆ. ಅದಕ್ಕೆ ನಮ್ಮ ಮನೆಯವರು ನೀನೆಲ್ಲನೂ ಹುಡ್ಕೊಂಡು ನಿಂತ್ಕೊ, ಲೇಟ್ ಆಗಿಬಿಟ್ಟೈತೆ ಈಗಲೇ, ಬೇಗ ಬೇಗ ರೆಡಿ ಆಗಲ್ಲ ನೀನು ಅಂತ ಬೈತಾಯಿದ್ರು. ಅವ್ರೇನು ಗಂಡು ಮಕ್ಕಳು ಗೊತ್ತಲ್ಲ ನಿಮಗೆ, ಬೇಗ ರೆಡಿಯಾಗಿ ನಿಂತ್ಕೊಬಿಡ್ತಾರೆ. ನಾವು ಮನೆಯೆಲ್ಲ ಕೆಲಸ ಎಲ್ಲ ಮುಗಿಸಿ ನಾವು ರೆಡಿಯಾಗೋಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೆ ನೀವೇ ಯೋಚನೆ ಮಾಡಿ. ಅದು ಅವ್ರಿಗೆ ಅರ್ಥನೇ ಆಗೋದಿಲ್ಲ, ಹಂಗಂತಾರೆ. ಅದಕ್ಕೆ ನಾನು ನಗ್ತಾಯಿದ್ದೆ, ಹ್ಞೂ ಹೇಳಪ್ಪ ನಿಮ್ಮ ಪಾಡಿಗೆ ನೀವು ನಿಂತ್ಕೊಂಬಿಡ್ತೀರ ರೆಡಿಯಾಗಿ, ನಮಗೆ ಎಲ್ಲ ಕೆಲಸನೂ ಮುಗಿಸಿ ರೆಡಿ ಆಗಬೇಕಲ್ಲ ಅಂತ ಹೇಳ್ತಾಯಿದ್ದೆ. ಇವಾಗ ನಾನು ರೆಡಿಯಾಗಿ ವಾಚ್ ಹಾಕ್ಕೊಂಡು ಹೆಂಗಾರಾಗಲಿ ಒಂದು ಕವರ್ ಇಟ್ಕೊಂಡಿರೋಣ, ಆಯ್ತು ದೇವ್ರ ಪ್ರಸಾದ ಎಲ್ಲ ಪೂಜೆ ಎಲ್ಲ ಮಾಡಿಸಿದ್ರೆ ಬೇಕಾಗುತ್ತೆ ಅಂತೇಳ್ಬಿಟ್ಟು ಕವರ್ ಇಟ್ಕೊಂಡು ಹೊರಟಿದ್ದೀವಿ ಫ್ರೆಂಡ್ಸ್. ಇವಾಗ ಹೊರಟು, ಯಾಕಂದರೆ ಅಕಸ್ಮಾತ್ ನೈಟು ಬರೋದು ಲೇಟ್ ಆದರೆ ಅಂತೇಳ್ಬಿಟ್ಟು ದೇವ್ರ ಮನೆ ಲೈಟೆಲ್ಲ ಹಾಕ್ಬಿಟ್ಟು ಹೊರಟು. ಇವಾಗ ಹೆಂಗಾದ್ರೂ ಆಗಲಿ ಲೇಟ್ ಆಗಿಬಿಟ್ರೆ ಹೇಳೋಕ್ಕಂದರೆ ತುಂಬ ಲಾಂಗ್ ಜರ್ನಿ ಅಲ್ವಾ, ಬೆಂಗಳೂರು ಟು ಮಂಡ್ಯ. ಅಂದರೆ ನಾವು ಸ್ವಲ್ಪ ಇನ್ನೊಂದು ಟೆಂಪಲ್ಗೆ ಹೋಗಬೇಕು ಅಂತ ಐಡಿಯಾ ಮಾಡ್ಕೊಂಡಿದ್ವಿ, ನಿಮಿಷಾಂಬ ಟೆಂಪಲಿಗೆ. ಅಲ್ಲೆಲ್ಲ ಮುಗಿಸ್ಕೊಂಡು ನಿಮಿಷಾಂಬ ಟೆಂಪಲ್ಗೆ ಹೋಗೋಣ ಅಂದ್ಕೊಂಡಿದ್ದೀವಿ. ಅಲ್ಲಿ ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ಅಲ್ಲಿಗೂ ಹೋಗಿದ್ವಿ, ನೆಕ್ಸ್ಟ್ ನಾಳೆ ವೀಡಿಯೋದಲ್ಲಿ ಅದನ್ನು ತೋರಿಸ್ತೀನಿ. ನಾನು ಈಚೆ ಬಂದೆ, ನಮ್ಮ ಮನೆಯವ್ರು ಇವಾಗ ಲಾಕ್ ಮಾಡ್ತಿದ್ದಾರೆ. ಯಾಕಂದರೆ ಅದು ಸ್ವಲ್ಪ ಲಾಕ್ ಬೀಳೋದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಹಾಗಾಗಿ ಅದು ರೆಡಿ ಮಾಡಿಸಿದ್ವಿ. ಅದು ನಮ್ಮ ಮನೇಲಿ ಚೆಕ್ ಮಾಡ್ತಿದ್ದಾರೆ, ಎರಡು ಲಾಕೂ ಬೀಳ್ತಾ ಇದೆಯೋ ಏನೋ ಅಂತೇಳ್ಬಿಟ್ಟು ಲಾಕ್ ಮಾಡಿಕೊಂಡು ನಾವು ಹೊರಟ್ವಿ ಫ್ರೆಂಡ್ಸ್. ಇವಾಗ ಲೇಟ್ ಆಗಿಬಿಟ್ಟಿತ್ತು ಆಲ್ರೆಡಿ ಅಂತ ಬೈತಾಯಿದ್ರು ನಮ್ಮ ಮನೆಯವರು, ನೀವು ಬೇಗ ರೆಡಿ ಆಗಲ್ಲ ನೀನು ಅಂತ. ಹೊರಟ್ವಿ ನೋಡಿ, ಇವಾಗ ಈಚೆ ಬಂದ್ವಿ, ಬೈಕಲ್ಲೇ ಹೋಗೋಣ ಇವತ್ತು ಅಂತೇಳ್ಬಿಟ್ಟು ಹೊರಟಿದ್ದೀವಿ. ಬಟ್ ಏನು ಗೊತ್ತಾ, ಬಿಸಿಲಿದ್ರು ಬೈಕಲ್ಲಿ ಹೋಗ್ಬೇಕಾದ್ರೆ ಅಷ್ಟು ಬಿಸಿಲು ಅನ್ಸೋದಿಲ್ಲ, ಹಾಗಾಗಿ ಬೈಕಲ್ಲೇ ಹೋಗ್ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಮತ್ತು ಮೈಸೂರಲ್ಲಿ ಬೈಕ್ ಬಿಡಲ್ಲ ಅಂತ ನಮಗೆ ಗೊತ್ತಿರಲಿಲ್ಲ ಫ್ರೆಂಡ್ಸ್. ಮೈನ್ ರೋಡಲ್ಲಿ ಬೈಕ್ ಬಿಡಲ್ವ, ಸರ್ವಿಸ್ ರೋಡಲ್ಲೇ ಹೋಗ್ಬೇಕಂತೆ. ನಾವು ಕುಣಿಗಲ್ ಕಡೆಯಿಂದ ಹೋದ್ವಿ, ಬರಬೇಕಾದ್ರೆ ಮೈಸೂರು ರೋಡ್ ಕಡೆಯಿಂದ ಬಂದ್ವಿ. ನೋಡಿ, ಇದು ಹೊಂಗೆ ಹೂವು ಬಿಟ್ಟಿತ್ತಲ್ಲ, ಅದನ್ನು ಇದು ಮಾಡ್ತಾ ಇದ್ದೆ ನಾನು, ನೋಡ್ತಾ ಇದ್ದೆ. ಎಷ್ಟು ಬೇಗ ಎಲೆ ಎಲ್ಲ ಉದ್ರಿ ಚಿಗುರಿ ಇವಾಗ ಹೂ ಬಿಟ್ಟಿದೆ ನೋಡಿ ಫ್ರೆಂಡ್ಸ್. ಎಷ್ಟು ಸೂಪರಾಗಿತ್ತು ಗೊತ್ತಾ ನಿಜವಾಗ್ಲೂ. ಒಂದೆರಡು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ ಹೂ ಬಿಟ್ಟಿರೋದು ಎಲ್ಲನೂ. ಈಗ ಫುಲ್ಲು ಹೂವು ಆಗಿಬಿಟ್ಟಿದೆ, ಅದನ್ನು ಒಂದು ದಿವಸ ತೊಗೊಂಡು ತೋರಿಸ್ತೀನಿ ರೀ. ಎಷ್ಟು ಬೇಗ ಚಿಗುರುತ್ತೆ ಹೊಂಗೆ ಎಲೆ ಗಿಡಗಳು ಅಂದರೆ, ಅದೆಷ್ಟು ಬೇಗ ಉದುರುತ್ತೆ ಅಷ್ಟು ಬೇಗನೆ ಚಿಗುರುತ್ತೆ. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ ಅದನ್ನು. ನೋಡಿ, ಇವಾಗ ನಾವು ಹೊರಟ್ವಿ.
ಕುಣಿಗಲ್ ರೋಡಿಂದ ಹೊರಟ್ವಿ ನಾವು. ಯಾಕಂದರೆ ನಮಗೆ ನೆಲಮಂಗ್ಲದಿಂದ ಕುಣಿಗಲ್ಗೆ ಮದ್ದೂರ್ಗೆ ಹತ್ರ ಆಗುತ್ತೆ ಅಂದ್ಬಿಟ್ಟು ಹೊರಟ್ವಿ. ಬಟ್ ನಿಜವಾಗ್ಲೂ ರೋಡ್ ಕನ್ಫ್ಯೂಸ್ ಆಯಿತು ಫ್ರೆಂಡ್ಸ್, ನಮಗೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಯಿತು ಅಲ್ಲಿಗೆ ಹೋಗೋಷ್ಟೊತ್ತಿಗೆ. ಪ್ರಾಬ್ಲಮ್ ಅಂದರೆ ರೋಡ್ ಕನ್ಫ್ಯೂಸ್ ಆಯಿತು. ಸುತ್ತಾಕೊಂಡು ಸುತ್ತಾಕೊಂಡು ನಮ್ಮ ಮನೇಲಿ ಏನು ಮಾಡ್ಬಿಟ್ಟು ಕುಣಿಗಲ್ ಬಿಟ್ಬಿಟ್ಟು ಮುಂದಕ್ಕೆ ಹೊರಟೋದ್ರು. ಯಾವಾಗಲೂ ಅವ್ರಿಗೆ ಗೊತ್ತಾಗ್ತಾ ಇತ್ತು, ಬಟ್ ಇವತ್ತು ಗೊತ್ತಾಗಲಿಲ್ಲ. ಹಾಗಾಗಿ ಸ್ವಲ್ಪ ನಿಧಾನ ಆಯಿತು ದೇವಸ್ಥಾನಕ್ಕೆ ಹೋಗೋದು ನಾವು. ನೋಡಿ, ಅಲ್ಲಿಂದ ಹೋಗ್ತಾ ಇದ್ದೀನಿ, ಬಟ್ ಅಲ್ಲಿ ಜಾಗ ಇದೆ ಅಂತ ನನಗೆ ಗೊತ್ತಿಲ್ಲ. ಕ್ಲೋಸ್ ಮಾಡಿದ್ದಾರೇನೋ ಅಂತ ಹೇಳ್ಬಿಟ್ಟು ಈ ಕಡೆಯಿಂದ ಹೋಗ್ತಾಯಿದ್ದೆ. ನಮ್ಮ ಮನೆಯವ್ರು ಬೈತಾರೆ, ಇಲ್ಲಿ ಜಾಗ ಇದೆ ಬಾ, ಆ ಕಡೆಯಿಂದ ಯಾಕೆ ಹೋಗ್ತಾ ಇದೆಯಾ ಅಂತ. ನಮ್ಮನೆಯವ್ರು ಈ ಕಡೆಯಿಂದ ಬಂದರು, ನಾನು ಆ ಕಡೆಯಿಂದನೇ ಸ್ವಲ್ಪ ಜಾಗ ಇತ್ತು, ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು. ನೋಡಿ ನೋಡಿ ಫ್ರೆಂಡ್ಸ್, ಇದೇ ತಾಯಿ. ಅಲ್ಲಿಂದನೇ ಕೈ ಮುಕ್ಕೊಳ್ಳಿ. ದೇವ್ರು ಎಲ್ರಿಗೂ ಒಳ್ಳೇದು ಮಾಡಲಿ ಫ್ರೆಂಡ್ಸ್, ನಿಮಗೆ ನಿಮ್ಮ ಫ್ಯಾಮಿಲಿಗೆ ಎಲ್ರಿಗೂ ಒಳ್ಳೇದು ಮಾಡಲಿ. ನೋಡಿ, ಅದೇ ಚಾಮುಂಡೇಶ್ವರಿ ತಾಯಿ. ಅದು ವಿಗ್ರಹ ಮಾಡಿದ್ದಾರೆ ಚಾಮುಂಡೇಶ್ವರಿದು. ಈ ಕಡೆ ಇದು ಉದ್ಭವ ಮೂರ್ತಿ ಈ ಕಡೆ ಇದೆ, ಅದನ್ನು ತೋರಿಸ್ತೀನಿ. ಬಟ್ ಒಳಗಡೆ ಫೋಟೋ ಅಲೋ ಇಲ್ಲ ಫ್ರೆಂಡ್ಸ್, ಎಲ್ರಿಗೂ ಗೊತ್ತಿರುತ್ತಲ್ಲ. ಈಚೆ ಮಾತ್ರ ತಕ್ಕೋಬೋದಷ್ಟೇ, ಒಳಗಡೆಯಿಂದ ತಗೊಳಕ್ಕಾಗೋದೇ ಇಲ್ಲ, ಫೋಟೋ ಬಿಡೋದೇ ಇಲ್ಲ ಅವರು. ಅಕಸ್ಮಾತ್ ಕದ್ದು ಅಕಸ್ಮಾತ್ ಏನಾದರೂ ಇದು ಮಾಡಿ ತೆಕ್ಕೊಳಕ್ಕೆ ಹೋದ್ರು ಅಷ್ಟು ಸೆಕ್ಯೂರಿಟಿಗಳು ಇರ್ತಾರಲ್ಲ, ನೋಡ್ತಾ ಇರ್ತಾರೆ. ನಮ್ಮನೆಯವ್ರು ಒಂದು ಪ್ಯಾಂಟ್ ಕೆಳಗಡೆ ಒಂದು ಪ್ಯಾಂಟ್ ಮೇಲೆ ಮಾಡ್ಕೊಂಡಿದ್ರು. ಆ ಕೈಕಾಲು ತೊಳ್ಕೊಳಕ್ಕೆ ಹೋದಾಗ ಅದನ್ನು ಹೇಳ್ತಾ ಇದ್ದೆ, ಸರಿ ಮಾಡ್ಕೋ ಪ್ಯಾಂಟು ಅಂತ. ನೋಡಿದ್ದು ಬಸವಣ್ಣಂದು ಇದು ವಿಗ್ರಹ ಫ್ರೆಂಡ್ಸ್. ನಿಜವಾದ ಬಸವಣ್ಣನ ತೋರಿಸ್ತೀನಿ ಆಮೇಲೆ ನಿಮಗೆ ಇರಿ. ಅದು ಚೆನ್ನಾಗಿದೆ, ಬಸಪ್ಪನೂ ಇದೆ. ಇದೇ ನೋಡಿ ಚಾಮುಂಡೇಶ್ವರಿ ತಾಯಿ, ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಸನ್ನಿಧಿ, ಶ್ರೀ ಕ್ಷೇತ್ರ ಗೌಡಗೆರೆ ಅಂತ ಹಾಕಿದ್ದಾರೆ. ನಿಜವಾಗ್ಲೂ ದೇವಸ್ಥಾನ ತುಂಬ ಚೆನ್ನಾಗಿದೆ ಮತ್ತು ತುಂಬ ಪವರ್ಫುಲ್ ದೇವಿ ಅಂತೆ. ನಾನು ಫಸ್ಟು ಟೈಮ್ ಹೋಗಿದ್ದು. ನಮ್ಮ ಮನೆಗೆ ಎಲ್ಲರೂ ಹೋಗಿ ಬಂದಿದ್ದಾರೆ ಫ್ರೆಂಡ್ಸ್. ನನ್ನ ಮಗ, ನಮ್ಮಮ್ಮ, ನಮ್ಮಪ್ಪ ಎಲ್ಲರೂ ಹೋಗಿ ಬಂದಿದ್ದಾರೆ. ನನ್ನ ತಂಗಿ ಎಲ್ಲರೂ ಹೋಗಿದ್ದಾರೆ. ಬಟ್ ನಾನೇ ಹೋಗಿರಲಿಲ್ಲ ಫ್ರೆಂಡ್ಸ್. ನಾನು ನಮ್ಮ ಮನೆಯವ್ರು ಇಬ್ಬರೂ ಹೋಗಿರಲಿಲ್ಲ. ಹಾಗಾಗಿ ಇವತ್ತು ನಾವಿಬ್ಬರೇ ಹೋಗೋಣ ಅಂತ ಹೊರಟ್ವಿ. ನಮ್ಮ ಮನೇಲಿ ಕುಂಕುಮಾರ್ಚನೆಗೆ ಚೀಟಿ ತೊಗೊತೀನಿ ಇರು ಅಂತ ಹೇಳಿದ್ರು. ಕುಂಕುಮಾರ್ಚನೆಯೂ ಮಾಡಿಕೊಡ್ತಾರೆ ಅಲ್ಲಿ. ನಾವು ಕುಂಕುಮಾರ್ಚನೆಗೆ ಚೀಟಿ ತೊಗೊಂಡು ಒಳ ಕುಂಕುಮಾರ್ಚನೆ ಎಲ್ಲ ಮಾಡಿಸಿ ದೇವ್ರ ಅದು ಹೇಳಿದ್ನಲ್ಲ, ಒಳಗಡೆ ಅದು ವಿಗ್ರಹ ತೋರ್ಸೋಕೆ ಬಿಡಲ್ಲ, ತಾಯಿದು ಉದ್ಭವ ಮೂರ್ತಿ ತೋರ್ಸೋಕೆ ಬಿಡೋದಿಲ್ಲ ಅಂತ. ಅದೆಲ್ಲ ತುಂಬ ಚೆನ್ನಾಗಿತ್ತು. ತಾಯಿ ದರ್ಶನ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡು ಮತ್ತು ಹರಕೆ ಕಟ್ಟೋದಕ್ಕೆ ಕಾಯಿ ತೊಗೋಬೇಕಂತ ಅದು ನಮ್ಗೆ ಗೊತ್ತಿರಲಿಲ್ಲ. ಆಮೇಲೆ ಅಲ್ಲಿ ಯಾರನ್ನೋ ಕೇಳಿ ನಾವು ತೊಗೊಂಡ್ವಿ ಫ್ರೆಂಡ್ಸ್ ಕಾಯಿನ, ಹರಕೆ ಕಾಯಿ ಕಟ್ಟಿ ತೊಗೊಂಡ್ವಿ. ಅದನ್ನು ತೊಗೊಂಡು ಮೇಲೆ ಹೋಗಿ ಅಲ್ಲಿ ಚಾಮುಂಡೇಶ್ವರಿ ಇದೆಯಲ್ಲ, ಅದಕ್ಕೆ ಇದು ಮಾಡಿಕೊಡ್ತಾರಂತೆ ಪೂಜೆ ಮಾಡಿ. ಆಮೇಲೆ ತಂದು ಬಸವಣ್ಣಂಗೆ 9 ಸುತ್ತು ಹಾಕ್ಬಿಟ್ಟು ಅದನ್ನು ಕಟ್ಟಿ ಅಂತ ಹೇಳಿದ್ರು. ನಾವು ಫಸ್ಟ್ ಟೈಮ್ ಹೋಗಿದ್ದಲ್ವ, ನಮ್ಗೆ ಅಷ್ಟಾಗಿ ಅದ್ರ ಬಗ್ಗೆ ಏನು ಗೊತ್ತಿರಲಿಲ್ಲ. ಅಲ್ಲೇ ಎಲ್ಲರನ್ನೂ ಕೇಳಿ ತಿಳ್ಕೊಂಡ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ನಿಜವಾಗ್ಲೂ ಒಂದು ಈ ಥರ ಟೆಂಪಲ್ಗಳಿಗೆ ಹೋಗಿ ಬರಬೇಕು ಅಂತ ತುಂಬ ಅನಿಸುತ್ತೆ. ಬಟ್ ಬಿಸಿಲಲ್ವಾ, ಒಂದು ಸ್ವಲ್ಪ ಬೇಗನೆ ಬಿಟ್ಬಿಡಬೇಕು ಮನೆ. ನಾವು ಬಿಟ್ಟಿದ್ದು ಸ್ವಲ್ಪ ಲೇಟ್ ಆಯಿತು. ಬೈಕಲ್ಲಿ ಹೋಗ್ತಿದ್ರೆ ಬಿಸಿಲು ಅನ್ಸಲ್ಲ, ಆಮೇಲೆ ಎಲ್ಲರೂ ನಿಲ್ಲಿಸ್ಬಿಟ್ರೆ ಸಿಕ್ಕಾಪಟ್ಟೆ ಬಿಸಿಲು ಅನಿಸುತ್ತೆ. ನೋಡಿ ಇವಾಗ ಇದೇ ತಾಯಿ ಚಾಮುಂಡೇಶ್ವರಿ, ಎಷ್ಟು ಚೆನ್ನಾಗಿ ಮಾಡಿದ್ರಲ್ವ ವಿಗ್ರಹ. ತಾಯಿ ಎಲ್ರಿಗೂ ಒಳ್ಳೇದು ಮಾಡಲಿ ಫ್ರೆಂಡ್ಸ್, ನಿಮಗೆ ನಿಮ್ಮ ಫ್ಯಾಮಿಲಿಗೆ. ದಯವಿಟ್ಟು ಅಲ್ಲಿಂದನೇ ಕೈ ಮುಕ್ಕೊಂಡು ಆಶೀರ್ವಾದ ತೊಗೊಳ್ಳಿ. ನೋಡಿ ಇದು ಚಾಮುಂಡೇಶ್ವರಿ. ಅಲ್ಲಿ ಕಾಯಿನ ತಾಯಿ ಹತ್ರ ಇಟ್ಬಿಟ್ಟು ಕೊಡ್ತಾರೆ, ಹರಕೆ ಕಾಯಿನ ಕಟ್ಟಿ ಒಳ್ಳೇದಾಗುತ್ತೆ ಅಂತ. ಹಾಗಾಗಿ ತೊಗೊಬಂದು ನಾವು ದೇವ್ರಿಗೆ ಪೂಜೆ ಎಲ್ಲ ಮಾಡಿಸ್ಬಿಟ್ಟು ಬಂದು ಹರಕೆಕಾಯಿ ಕಟ್ಟೋಣ ಅಂತ ಬಂದ್ವಿ. ಬಟ್ ಏನಾಯಿತು ಅಂದರೆ ಅಲ್ಲಿ ಕಾಯೆಲ್ಲ ನಾವೇ ಹೊಡ್ಕೋಬೇಕು. ಇದು ನೋಡಿ ಫ್ರೆಂಡ್ಸ್, ಇದು ಸ್ವಲ್ಪ ಕ್ಲಿಪ್ ಆ್ಯಡ್ ಆಗಿದೆ, ಆಮೇಲೆ ಸ್ವಲ್ಪ ತೋರಿಸ್ತೀನಿ. ಇದು ನೋಡಿ ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ತಿನ್ನೋಣ ಅಂತ ಬಂದ್ವಿ. ಅವತ್ತಿನ ನಾವೇ ಅಂದರೆ ಸುಮಾರು ಟೈಮ್ ಆಗಿಬಿಟ್ಟಿತ್ತು, 2:30 3 ಗಂಟೆ ಆಗಿತ್ತು.
ಸುಮಾರು ಜನ ಬಂದು ತಿಂದ್ಬಿಟ್ಟು ಹೋಗಿದ್ರು ಫ್ರೆಂಡ್ಸ್. ನಾವು ಪ್ರಸಾದ ತಿನ್ನೋಣ ಅಂತ ಹೋದ್ವಿ. ಪ್ರಸಾದ ತಿನ್ಕೊಂಡು ಇದು ನೋಡಿ ಬಸಪ್ಪ ಇದು. ಇದು ಪಾಪ ಅವಾಗ ಅಂದರೆ ಪಾದ ಕೊಡುತ್ತಲ್ವ, ಅದು ಒಳ್ಳೇದಂತೆ ತುಂಬಾ. ಒಂದ್ಸರಿ ನಾನು ನಮ್ಮ ಫ್ರೆಂಡ್ ಮನೆ ಕರೆಸಿದ್ರು, ಅವಾಗ ಹೋಗಿದ್ದೆ. ಅದು ಚಿಕ್ಕರಸಿನಕೆರೆ ಬಸಪ್ಪನ ಕರೆಸಿದ್ರು, ಅದು ಪಾದ ಕೊಟ್ಟಿದ್ದು ತುಂಬ ಚೆನ್ನಾಗಿತ್ತದು. ಇದು ಸ್ವಾಮಿನೂ ಈ ಬಸಪ್ಪನೂ ಪಾದ ಕೊಡ್ತಾನಂತಿತ್ತು. ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ನೋಡಿ. ಅದು ನಿದ್ದೆ ಮಾಡ್ತಾಯಿತ್ತು ಪಾಪ, ಅವಾಗ ತಾನೇ ಮಲಗಿತ್ತಂತೆ. ಅದಕ್ಕೆ ಇವಾಗ ಎಲ್ಲರೂ ಕೇಳ್ತಾಯಿದ್ರು, ಸ್ವಾಮಿ ಪಾದ ಕೊಡುತ್ತಾ ಹೇಳಿ ಅಂತ. ಇಲ್ಲ, ಇವಾಗ ತಾನೇ ಮಲಗಿದ್ದಾರೆ, ಇವಾಗ ಎದ್ದೊಳಕ್ಕಾಗಲ್ಲ, ಎಬ್ಬರ್ಸೋಕ್ಕಾಗಲ್ಲ, ಅದು ಇನ್ನೂ 2 ಅವರ್ ಆಗುತ್ತೆ ಅಂತ ಹೇಳಿದ್ರು. ಹಂಗಾಗಿ ನಾವೇನು ಕಾಯಲಿಲ್ಲ. ಹಾಗಾಗಿ ನಮ್ಮ ಮನೆಯವರು ನಾನು ಇಬ್ಬರೂ ಅವ್ರು ಹೇಳಿದ್ರು ಮುಟ್ಬೋದಾ ಅಂದರು. ಅದಕ್ಕೆ ಆಯಿತು ಹಿಂದೆಗಡೆ ಬಂದು ಕೈ ಮುಕ್ಕೊಳ್ಳಿ ಅಂತ ಅಂದರು. ಆಮೇಲೆ ನಾವು ಬಂದಮೇಲೆ ಎಲ್ಲರೂ ಒಬ್ಬೊಬ್ಬರೇ ಬಂದರು. ಅದಕ್ಕಿಂತ ಮುಂಚೆ ಪಾಪ ಅವರು ಬೈತಾರೆ ಅಂತ ಸುಮ್ಮನೆ ಇದ್ದರು. ನಾವು ಕೇಳಿದ್ವಿ, ಮುಟ್ಟಿ ಕೈ ಮುಕ್ಕೊಬೋದಾ ಅಂತ. ಆಯಿತು ಪರವಾಗಿಲ್ಲ, ಕೈ ಮುಕ್ಕೊಳ್ಳಿ, ಹಿಂದ್ಲಿಂದ ಬಂದು ಮುಂದೆ ಮುಟ್ಟಬೇಡಿ ಅಂತ ಅಂದರೆ. ಯಾಕಂದರೆ ಮುಂದೆ ಮುಟ್ಟರೆ ಅದಕ್ಕೆ ತೊಂದರೆ ಆಗುತ್ತಲ್ವ, ಎದ್ಬಿಟ್ರೆ ಪಾಪ. ಅದು ಅವಾಗ ತಾನೇ ಮಲಗಿತ್ತು. ಬಸವಪ್ಪ ಎಲ್ಲರಿಗೂ ಒಳ್ಳೇದು ಮಾಡಲಿ ಫ್ರೆಂಡ್ಸ್ ಅಂತ ಹೇಳಿ ಕೇಳ್ಕೊತೀನಿ ದೇವ್ರನ್ನ. ನೋಡಿ ಬಂದು ಇವಾಗ ನಾನು ಅಲ್ಲಿ ಕೈ ಮುಕ್ಕೊಂಡು ಬಂದ್ವಿ ಫ್ರೆಂಡ್ಸ್. ನಾವಾಗಲೇ ಹಣ್ಣು ಸ್ವಲ್ಪ ಅದು 2 ಸರಿ ಕ್ಲಿಪ್ ಆ್ಯಡ್ ಆಗಿದೆ ನೋಡಿ. ಇದು ಅದೇ ಪ್ರಸಾದ, ದೇವ್ರ ಪ್ರಸಾದ ಫ್ರೆಂಡ್ಸ್. ಅದಕ್ಕೆ ನಾವು ಬೆಳಗ್ಗೆ ನಾನು ಏನೂ ತಿಂದಿರಲಿಲ್ಲ, ನಮ್ಮ ಮನೆಯವ್ರು ಪಲಾವ್ ತಿಂದಿದ್ರು, ಸ್ವಲ್ಪ ತಿನ್ನು ಅಂದರು. ನಾನು ಟೈಮ್ ಆಗಿಬಿಟ್ಟಿತ್ತಲ್ಲ, ಅಲ್ಲೇ ಬಿಡಿ ಅಲ್ಲೆಲ್ಲರೂ ತಿನ್ನೋಣ ಅಂದ್ಕೊಂಡ್ವಿ. ಬಟ್ ಎಲ್ಲೂ ನಿಲ್ಸೋಕ್ಕಾಗಲಿಲ್ಲ, ಹಾಗಾಗಿ ಹಂಗೆ ಬಂದಿದೆ. ದೇವ್ರ ದರ್ಶನ ಆದಮೇಲೆ ಪ್ರಸಾದ ತಿಂದ್ಬಿಟ್ಟು ನೋಡಿ ಇದು ಈಚೆ ಹಾಕಿದ್ದಾರೆ ಭಿಕ್ಷುಕರು ಅಂದರೆ ಬಡವರು ಯಾವ ಥರ ಇರ್ತಾರೆ, ಶ್ರೀಮಂತರು ಯಾವ ಥರ ಇರ್ತಾರೆ ಅಂತ. ಅಂದರೆ ಅನ್ನ ವೇಸ್ಟ್ ಮಾಡಬಾರ್ದು, ತುಂಬ ಅಮೂಲ್ಯ ಅಲ್ವಾ ಅನ್ನ, ಅದನ್ನು ಈಚೆ ಹಾಕಿದ್ದಾರೆ ನೋಡಿ. ಈ ಥರ ವೇಸ್ಟ್ ಮಾಡೋದು, ಅನ್ನ ಚೆಲ್ಲಲು ನಿಮಿಷ ಸಾಕು, ಕಾಳು ಬೆಳೆಯಲು ವರ್ಷ ಬೇಕು ಅಂತ. ಹೌದಲ್ವ ಫ್ರೆಂಡ್ಸ್, ನಿಜ ತಾನೇ ಇದು. ಅನ್ನನ ನಾವು ಬಿಸಾಕೋಕೆ 5 ನಿಮಿಷ ಸಾಕು, ಬಟ್ ಅದನ್ನು ಬೆಳೆಯೋದಕ್ಕೆ ರೈತ ಎಷ್ಟು ಕಷ್ಟಪಡ್ತಾನಲ್ವ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ friends. Thank you for watching.